ನಾನು ನಿಮ್ಮ ಗಂಗಾ ನಟರಾಜ್, SU-VICHARA ಚಾನಲಿಂದ. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಯಾರೆಲ್ಲರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ ನೋಡ್ತಿದ್ದೀರೋ ಅವರಿಗೆಲ್ಲ thank you. ಯಾರೇನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗದೆ ವೀಡಿಯೋ ನೋಡ್ತಿದ್ದೀರೋ ಅವರೆಲ್ಲ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ನಾನು ಹಾಕೋ ವೀಡಿಯೋಸ್ ಎಲ್ಲ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಇವತ್ತು ನಾನು ಅರಸೀಕೆರೆಗೆ ಬಂದಿದ್ದೆ ಅಮ್ಮನ ಮನೆಗೆ. ಇಲ್ಲಿ ಬಂದರೆ ಇಲ್ಲಿ ginnu ಗೀಬ್ ಹಾಲು ಸಿಕ್ಕತ್ತೆ. ಅದಕ್ಕೆ ಒಂದು ginnu recipe ನಿಮಗೆ ತೋರ್ಸೋಣ ಅಂದ್ಕೊಂಡು ಮಾಡ್ತಾ ಇದ್ದೀನಿ. ಬನ್ನಿ, ರೆಸಿಪಿಗೆ ಏನೇನು ಬೇಕು ನೋಡ್ಕೊಳ್ಳೋಣ. ಒಂದು ಲೀಟರ್ ಹಾಲು ಬೇಕು, ಗಟ್ಟಿ ಹಾಲೇ ತಗೊಳ್ಳಿ. ಮುನ್ನೂರು ಮುನ್ನೂರು ಗ್ರಾಮು ಕುಟ್ಟಿ ಪುಡಿ ಮಾಡಿಟ್ಕೊಂಡಿರೋ ಬೆಲ್ಲ, ಒಣಶುಂಠಿ ಮತ್ತು ಏಲಕ್ಕಿನ ಕುಟ್ಟಿ ಪುಡಿ ಮಾಡಿಕೊಂಡು ಸೋಸ್ಕೊಂಡಿರೋದು, ಮತ್ತು ಒಂದು ಬೌಲು ಗೀಬು. ginnu ಮಾಡೋಕ್ಕೆ ಇಷ್ಟು ಇಷ್ಟು ಐಟಮ್ಸ್ ಇದ್ದರೆ ಸಾಕು. ಈ ಕಡೆ ಅದನ್ನು ಕುಕ್ಕರಲ್ಲಿ ಮಾಡೋದು, ಅದಕ್ಕೆ ನೀರು ಹಾಕ್ಬಿಟ್ಟು ಕಾಯಕ್ಕಿಟ್ಟಿದ್ದೀನಿ ಕುಕ್ಕರ್ ಕ ಬಿಸಿ ಆಗಕ್ಕೆ ನೀರು. ಈ ಗೀಬ್ನೆಲ್ಲ ನೀಟಾಗಿ ಹಾಲು ಜೊತೆಗೆ ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೇಕು. ಈಗ ಬಂದು ಹಸು ಕರು ಕರು ಹಾಕಿದ್ಮೇಲೆ ಮೊದಲನೇ ದಿನದ ಹಾಲು ಏನು ಬರುತ್ತೆ ಆ ಹಾಲನ್ನು ಗೀಬು ಅಂತ ಹೇಳೋದು. ಅದರಲ್ಲಿ ತುಂಬ ಪ್ರೋಟೀನ್ಸ್ ಇರುತ್ತೆ, ರೋಗ ನಿರೋಧಕ ಶಕ್ತಿ ಜಾಸ್ತಿ ಇರುತ್ತೆ ಆ ಹಾಲಲ್ಲಿ. ಅದನ್ನು ನಾವು ಎಷ್ಟು ತೊಗೋತೀವೋ ಅಷ್ಟು ನಮ್ಮ ಆರೋಗ್ಯಕ್ಕೆ ಒಳ್ಳೆಯದು. ಫಸ್ಟಿಗೆ ಗೀಬ್ನ ಮಿಕ್ಸ್ ಮಾಡ್ಕೊಂಡಾದಮೇಲೆ ಏಲಕ್ಕಿ ಮತ್ತು ಒಣಶುಂಠಿ ಕುಟ್ಟಿಟ್ಕೊಂಡಿದ್ವಲ್ಲ ಅದನ್ನು ಹಾಕ್ಬಿಟ್ಟು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಅದು ನೀಟಾಗಿ ಮಿಕ್ಸ್ ಆಗಬೇಕು, ಪೂರ್ತಿ ಹಾಲು ಒಳಗೆಲ್ಲ ಬೆರೆತ್ಕೊಳ್ಳೋ ಅಷ್ಟು ಮಿಕ್ಸ್ ಮಾಡಬೇಕು. ಲಾಸ್ಟಲ್ಲಿ ಮತ್ತೆ ಸೋಸ್ಕೋಬೇಕಿಲ್ಲ ಅಂದರೆ ಅದು ಒಂದು ಕಡೆ ಆಗುತ್ತೆ, ಒಂದು ಕಡೆ ಆಗಲ್ಲ, ಚೆನ್ನಾಗಿ ಅನಿಸಲ್ಲ. ಈ ಕಡೆ ನೀರು ಕಾಯ್ತಾ ಇದೆ, ಇದು ಅದು ಕಾಯಿ ಅಷ್ಟರಲ್ಲಿ ಇದು ಮಿಕ್ಸ್ ಮಾಡಿಕೊಂಡು ಸೋಸ್ಕೊಂಡ್ರೆ ಆಯಿತು. ಈಗ ಮುನ್ನೂರು ಗ್ರಾಮ್ ಬೆಲ್ಲ ಏನು ಎತ್ತಿಟ್ಕೊಂಡಿದ್ವಲ್ಲ ಕುಟ್ಟಿ ಪುಡಿ ಮಾಡಿಕೊಂಡು, ಆ ಬೆಲ್ಲನ ಅದಕ್ಕೆ ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಬೆಲ್ಲ ಎಲ್ಲ ಕರಗಬೇಕು, ಕರಗಿಲ್ಲ ಅಂದರೂ ಅದೊಂದು ಸೋಸ್ ತೆಗೆದುಬಿಡಬೇಕು. ಯಾರಾದರೂ ನನ್ನ ರೆಸಿಪೀಸ್ ಟ್ರೈ ಮಾಡಿದರೆ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಹೆಂಗಾಯಿತು ಅಂತ. ಇವಾಗ ಸೋಸ್ಕೋತಾ ಇದ್ದೀನಿ. ಆ ಸೋಸ್ ಏನಾದರೂ ಕಸ ಇದ್ದರೂ ಬೆಲ್ಲದಲ್ಲಿ ಏಲಕ್ಕಿ ನಾರೆಲ್ಲ ಇರುತ್ತಲ್ಲ ಅದೆಲ್ಲ ಹೋಗಲಿ ಅಂತ ನೀಟಾಗಿ ಅದನ್ನೊಂದು ಸಲ ಸೋಸ್ಕೊಂಡು ಈ ಕುದಿಯೋ ನೀರು ಇಟ್ಟಿದ್ವಲ್ಲ ಕುಕ್ಕರಲ್ಲಿ ಅದರೊಳಗೆ ಆ ಪಾತ್ರೆ ಇಟ್ಬಿಟ್ಟು ಅದ್ರ ಮೇಲೆ ಒಂದು ತಟ್ಟೆ ಮುಚ್ಚಿ ಆಮೇಲೆ ಮುಚ್ಚಳ ಮುಚ್ಚಬೇಕು. ಆ ಓಪನ್ ಆಗಿ ಇಡಬಾರ್ದು. ಎರಡು ವಿಷಲ್ ಹಾಕಿಸ್ಕೋಬೇಕು. ಎರಡು ವಿಷಲ್ ಹಾಕಿಸ್ಕೊಂಡ್ರೆ ನೀಟಾಗಿ ಬಾಯ್ಲ್ ಆಗಿರುತ್ತೆ. ಕೆಲವರು ಕಡಲೆಪುರಿ ಮತ್ತು ಅವಲಕ್ಕಿ ಕಡಲೆಪಪ್ಪು ಅದರಲ್ಲೆಲ್ಲ ಮಾಡ್ತಾರೆ, ನಾವು ಮಾಡ್ತೀವಿ ಅದರಲ್ಲಿ, ಬಟ್ ಇದು ತುಂಬ ಚೆನ್ನಾಗಿರುತ್ತೆ. ಹಿಂಗೆ ಒಂದು ಸಲ ಟ್ರೈ ಮಾಡಿ ನೋಡಿ. ನೋಡಿ ರೆಡಿ ಆಯಿತು ನಮಗಿನ್ನು. ಹೆಂಗೆ ಬಂದೆ, ಒಳ್ಳೆ ಕೇಕ್ ಥರ ಬಂದಿರುತ್ತೆ ಅದು. ಒಂದು ಬೌಲಿಗೆ ಹಾಕ್ಕೊಂಡಿದ್ದೆ ಇವಾಗ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಎಲ್ಲ ಶೇರ್ ಮಾಡಿ. Thank you for watching.